ಹಲೋ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ನಿಮ್ಮ ಮಾನಸ. ನಾನಿವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಶೂಟ್ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೆ ಹತ್ರನೇ ಬೆಳಗ್ಗೆ ಬೆಳಗ್ಗೆನೇ ನವಿಲುಗಳೆಲ್ಲ ಬಂದಿದ್ವು. ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು ಅದು. ಅಂದರೆ ಇಷ್ಟು ಹತ್ರ ಯಾವಾಗಲೂ ಬರ್ತಾ ಇರಲಿಲ್ಲ ಆ್ಯಕ್ಚುಲಿ ಅದು. ಇವತ್ತೇನೋ ಮನೆ ಹತ್ರನೇ ಬಂದಿತ್ತು ಬೆಳಗ್ಗೆನೇ. ಅದಾದಮೇಲೆ ಗೃಹಪ್ರವೇಶಕ್ಕೆ ಅಂತ ಅಂದ್ಬಿಟ್ಟು ನಾನು ನೈಟು ಮೆಹಂದಿನ ಹಚ್ಕೊಂಡಿದ್ದೆ. ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ನೋಡಿ. ಹಾಗೆ ನಮ್ಮ ಗೌರಿನೂ ಕೂಡ ಈ ಕಡೆ ನಿಂತ್ಕೊಂಡಿದ್ಲು. ನಾನು ವೀಡಿಯೋ ಮಾಡ್ತಿದ್ದೀನಿ ಅಂತ ಸೌಂಡ್ ಮಾಡಿದ್ರೆ ಕಿವಿನೆಲ್ಲ ನೆಟ್ಟಗೆ ಮಾಡ್ಕೊಂಡು ನಿಂತ್ಕೊತಾ ಇತ್ತು ಅದು. ಅದಾದಮೇಲೆ ನಮ್ಮ ಅತ್ತೆ ಹಾಲನ್ನ ಕರೆದಿಟ್ಬಿಟ್ಟು ಹೋಗಿದ್ರು ಹಾಲು ಹಾಕ್ಲಿಕ್ಕೆ ಅಂತ. ನಾವು ಎದ್ದು ಹಾಲು ಟೀ ಕಾಫಿ ಎಲ್ಲ ಕುಡ್ಕೊಂಡು ಬೆಳಗ್ಗೆನೇ ನಮ್ಮ ಚಿಕ್ಕಪ್ಪ ಅವ್ರ ಮನೆ ಹತ್ರ ಹೋದ್ವಿ. ಯಾಕಂದರೆ ಕೆಲಸ ತುಂಬಾ ಇರತ್ತಲ್ವ, ಹಾಗಾಗಿ ಈ ಕಡೆ ನನ್ನ ತಮ್ಮ, ನಮ್ಮ ಅಣ್ಣ, ನಮ್ಮ ಚಿಕ್ಕಪ್ಪ ಅವರೆಲ್ಲ ಸೇರಿಕೊಂಡು ಚಪ್ರಕ್ಕೆ ಎಲ್ಲನೂ ರೆಡಿ ಮಾಡ್ಕೊತಾ ಇದ್ದರು. ಸಖತ್ತು ಕಾಮಿಡಿ ಮಾಡ್ತಾಯಿದ್ದವರು. ಇದೇನೇ ಗೃಹಪ್ರವೇಶ ನಡೀತಾ ಇರೋ ಮನೆ. ಆ್ಯಕ್ಚುಲಿ ಈ ಮನೆಗೆ ಹೈಲೈಟ್ ಏನಪ್ಪ ಅಂತಂದರೆ ಅಲ್ಲಿ ಹಸು ಕರುದು ಒಂದು ಸ್ಟ್ಯಾಚು ಹಾಕ್ಸಿದ್ದಾನೆ ನನ್ನ ತಮ್ಮ. ನಿಜವಾಗ್ಲೂ ಅದೆಷ್ಟು ಸಖತ್ತಾಗಿ ಕಾಣಿಸುತ್ತೆ ಅಂದರೆ ರೋಡ್ ಸೈಡಿಂದನೇ ಮನೆ ಫುಲ್ಲು ಎತ್ತರಕ್ಕೆ ಕಾಣಿಸುತ್ತೆ. ಸೊ ಇವಾಗ ಮನೆ ಒಳಗಡೆ ಹೇಗಿದೆ ಅಂತ ತೋರಿಸ್ತೀನಿ. ಸಂಜೆ ಅಂದರೆ ಜನ ಎಲ್ಲ ಇರ್ತಾರಲ್ವ, ಸೊ ಹಾಗಾಗಿ ಜಾಸ್ತಿ ವೀಡಿಯೋ ಮಾಡ್ಕೊಳ್ಳೋಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ಬೆಳಗ್ಗೆನೇ ಮಾಡ್ಕೊತಾ ಇದ್ದೀನಿ. ಸೊ ಇದು ಬಂದು ದೊಡ್ಡದಾಗಿ ಒಂದು ಹಾಲ್ ಇದೆ. ಹಾಗೆ ಇದು ಕಿಚನ್ನು. ಕಿಚನ್ನು ಕೂಡ ತುಂಬ ದೊಡ್ಡದಾಗಿ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಶೆಲ್ಫ್ ಎಲ್ಲ ಇಟ್ಸ್ಕೊಂಡು ತುಂಬ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಇದ್ರ ಟೈಲ್ಸ್ದೆಲ್ಲ ಸೆಲೆಕ್ಷನ್ ಎಲ್ಲ ಪ್ರತಿಯೊಂದೂ ಕೂಡ ನನ್ನ ತಮ್ಮಂದೇನೆ. ಹಾಗೆ ಇದು ದೇವ್ರ ಮನೆಗೂ ಕೂಡ ಗಣೇಶನ್ದು ದಂತ ಎಲ್ಲ ಬಂದಿರೋ ಥರದ್ದು ಹಾಕ್ಸ್ಕೊಂಡಿದ್ದಾನೆ ಅವನು ಫ್ರಂಟ್ ಡೋರ್ಗೆ. ತುಂಬಾ ಚೆನ್ನಾಗಿದೆ ಅದು ಕೂಡ. ಹಾಗೆ ನನಗೆ ಮೇಯ್ನ್ ಎಲ್ಲದಕ್ಕಿಂತ ತುಂಬ ಇಷ್ಟ ಆಗಿದ್ದು ಅಂತಂದರೆ ದೇವ್ರ ಮನೆಯದು ಆ ಟೈಲ್ಸು ಸುತ್ತ ಮಾಡಿಸಿದಾನಲ್ವ, ಅದು ಬಾರ್ಡರ್ ಗೋಲ್ಡ್ ಕಲರಲ್ಲಿ ತುಂಬಾ ಹೈಲೈಟಾಗಿ ಕಾಣ್ತಾ ಇತ್ತು ಅದು. ಹಾಗೆ ಅದ್ರ ಪಕ್ಕದಲ್ಲೇ ಒಂದು ರೂಮ್ ಇದೆ. ಸೊ ಇಲ್ಲಿ ಸ್ವಲ್ಪ ಸ್ಪೇಸ್ ಬಿಟ್ಕೊಂಡಿದ್ದಾರೆ ಅವರು ವಾರ್ಡ್ರೋಬ್ನ ಮಾಡಿಸ್ಕೋಬೇಕು ಅಂತ ಹೇಳಿಬಿಟ್ಟು. ಸದ್ಯಕ್ಕೆ ಇವಾಗ ಆಗಿಲ್ಲ, ಸೊ ಹಾಗಾಗಿ ಅಲ್ಲಿ ಸ್ಪೇಸ್ನ ಬಿಟ್ಕೊಂಡಿದ್ದಾರೆ. ಸೊ ನೋಡಿ ಇದು ಹಾಲು, ಅವ್ರದ್ದು ಕಂಪ್ಲೀಟ್ ಹಾಲ್ ಇಷ್ಟಿದೆ. ಅದಾದಮೇಲೆ ಒಂದು ರೂಮ್ ಪಕ್ಕನೇ ಇನ್ನೊಂದು ರೂಮ್ ಕೂಡ ಬಂದಿದೆ ನೋಡಿ. ಇದು ಇನ್ನೊಂದು ರೂಮು. ಇಲ್ಲೂ ಕೂಡ ಅಷ್ಟೇ ಸಜ್ಜೆ ಎಲ್ಲ ಇಟ್ಕೊಂಡು ಚೆನ್ನಾಗಿ ಮಾಡ್ಕೊಂಡಿದ್ದಾರೆ. ಆಲ್ಮೋಸ್ಟ್ ಎಲ್ಲ ಪ್ಲ್ಯಾನು ಕೂಡ ನನ್ನ ತಮ್ಮಂದೇನೆ. ಅವನಿಗೆ ಹೆಂಗೆ ಬೇಕೋ ಆ ಥರ, ಅಂದರೆ ಇವಾಗೆಲ್ಲ ಹೊಸ ಹೊಸದಾಗಿ ಟ್ರೆಂಡಿಂಗ್ ವೀಡಿಯೋಸ್ ಎಲ್ಲ ನೋಡಿ ಅವನ ಆ ಥರ ಮಾಡಿಸ್ಕೊಂಡಿರೋದು. ಸುತ್ತ ಜಾಗ ಬಿಟ್ಕೊಂಡಿದ್ದಾರೆ ಹಾಗೇನೆ ಮನೆ ಸುತ್ತ. ಹಾಗೆ ಬೆಳಗ್ಗೆ ತಿಂಡಿಗೆ ಚಿತ್ರಾನ್ನನ ಮಾಡಿದರು. ತಿಂದ್ಕೊಂಡು ನಾವು ಕೂಡ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡಿದ್ವಿ ಮಧ್ಯಾಹ್ನದ ಅಡುಗೆಗೆ ರೆಡಿ ಮಾಡ್ಕೊತ. ಹಾಗೆ ರೇಷನ್ ಎಲ್ಲನೂ ತಂದು ಹಾಕ್ಕೊಂಡಿದ್ರು. ಅಂದರೆ ನೈಟು ಬೆಳಗ್ಗೆ ಮಧ್ಯಾಹ್ನದ ಊಟ ಅಡುಗೆಗೆಲ್ಲ ರೇಷನ್ ಎಲ್ಲ ತಂದಿಟ್ಕೊಂಡಿದ್ರು, ತರಕಾರಿ ಎಲ್ಲನೂ. ಹಾಗೆ ಈ ಕಡೆ ಶಾಮಿಯಾನದವರು ಕೂಡ ಬಂದು ಆ ಶಾಮಿಯಾನ ಎಲ್ಲ ಹಾಕಲಿಕ್ಕೆ ರೆಡಿ ಮಾಡ್ಕೊತಾಯಿದ್ರು. ಸಖತ್ತು ಎಂಜಾಯ್ ಮಾಡಿದ್ವಿ ನಾವಂತೂ ಈ ಸಲ.
ತುಂಬಾ ಖುಷಿ ಆಗ್ತಿತ್ತು ಎಲ್ಲರೂ ಸೇರಿದ್ದು. ಹಾಗೆ ಈ ಕಡೆ ನಮ್ಮ ಅಕ್ಕ ಮತ್ತು ಅಣ್ಣ ಇಬ್ಬರೂ ಹೂವನ್ನ ಪೋಣಿಸ್ಕೊತಾಯಿದ್ರು. ಚೆಂಡು ಹೂವು ಅಂದರೆ ಅಲಂಕಾರಕ್ಕೆ ಬೇಕಲ್ವ, ಸೊ ಅವರು ಕೂಡ ಅದನ್ನೆಲ್ಲ ಪೋಣಿಸ್ಕೊಂಡು ರೆಡಿ ಮಾಡ್ಕೊತಾಯಿದ್ರು. ನನ್ನ ಮಗ ಅವ್ರಿಗೆ ಹೋಗಿ ಹೋಗಿ ಸಣ್ಣ ಪುಟ್ಟ ಹೆಲ್ಪ್ ಮಾಡ್ತಿದ್ದ. ಅಂದರೆ ಅವರು ಪೋಣಿಸಿ ಪೋಣಿಸಿ ಅಷ್ಟು ಉದ್ದ ಬಿಟ್ಟರೆ ಅವನು ಅದನ್ನ ಹಿಂದಕ್ಕೆ ಎಳ್ಕೊಂಡು ಹೋಗೋ ಥರ ಕುತ್ಕೊಂಡು ಅದೇನೋ ಒಂದು ಕೆಲಸ ಮಾಡ್ಕೊಂಡು ಕೂತಿತ್ತು. ಇದೇನೇ ಪಾಪ ಅವ್ರಿಗೆ ಎರಡು ಅವರು ಹಿಡಿಸ್ಬಿಟ್ಟಿತ್ತು. ಅದಾದಮೇಲೆ ನಮ್ಮ ಚಿಕ್ಕು ಬಂದರು, ಅವರು ಕೂಡ ಫ್ರೆಶ್ ಅಪ್ ಆಗಿ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಬಂದರು, ಕಜ್ಜಾಯ ಸುಟ್ಬಿಡೋಣ ಅಂತ. ಸೊ ನಾನು ಅವರು ಇಬ್ಬರು ಸೇರಿಕೊಂಡು ಕಜ್ಜಾಯನೆಲ್ಲ ಬೇಯಿಸಿದ್ವಿ. ಕಜ್ಜಾಯ ಅಂತೂ ಟೇಸ್ಟು ಸಖತ್ತಾಗಿತ್ತು. ಬೆಂಗಳೂರಿಗೂ ಕೂಡ ತೊಗೊಂಬಂದಿದ್ದೆ ನಾನು. ಅದಾದಮೇಲೆ ಅವರೆಲ್ಲ ಪೋಣಿಸ್ಬಿಟ್ಟು ಹೋದರು ಒಂದು ಸ್ವಲ್ಪ ಹೊತ್ತು. ಆಮೇಲೆ ನನ್ನ ತಂಗಿ, ನಮ್ಮ ಅತ್ತಿಗೆ, ನಮ್ಮ ರಕ್ಷು ಬಾವು ಎಲ್ಲ ಅವರೊಂದಷ್ಟು ಉದ್ದ ಹೂವನ್ನ ಪೋಣಿಸ್ತಾಯಿದ್ರು. ಹಾಗೆ ಈ ಕಡೆ ನಮ್ಮ ಬ್ರದರು ಎಲ್ಲ ಕಡೆಗೂ ತೋರಣ ಎಲ್ಲ ಕಟ್ಕೊಂಡು ಡೆಕೋರೇಟ್ ಮಾಡ್ತಾಯಿದ್ರು ಹೂವದಲ್ಲಿ. ನೋಡಿ ಚಪ್ರಕ್ಕೆ ಈ ಥರ ಹಾಕಿದ್ರು, ಎಷ್ಟು ಚೆನ್ನಾಗಿ ಕಾಣ್ತಾಯಿತ್ತು ಗೊತ್ತಾ. ಎಷ್ಟು ಅಲಂಕಾರ ಮಾಡಿದ್ರು ಹೊಸ ಮನೆಗಳಿಗೆ ತುಂಬ ಅಂದರೆ ತುಂಬಾ ಸಖತ್ತಾಗಿ ಕಾಣುತ್ತೆ. ಈ ಕಡೆ ಪೆಂಡಾಲ್ ಹಾಕೋರು ಕೂಡ ಪೆಂಡಲ್ನೆಲ್ಲ ಹಾಕಿಬಿಟ್ಟು ಅವರು ಕೂಡ ಎಲ್ಲ ರೆಡಿ ಮಾಡಿ ಹೋದರು. ಅದಾದಮೇಲೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ನಾನು ಇವ್ರ ಜೊತೆ ವೀಡಿಯೋ ಮಾಡ್ಕೊಂಡು ತಮಾಷೆ ಮಾಡ್ಕೊಂಡು ಕೂತಿದ್ವಿ. ಎಲ್ಲರೂ ಸೇರೋದೇ ಅಪರೂಪ, ಅದರಲ್ಲಂತೂ ಈ ಥರ ಫಂಕ್ಷನ್ಸ್ ಎಲ್ಲ ಇದ್ದಾಗ ಸೇರಿದ್ರೆ ತುಂಬಾ ಖುಷಿ ಆಗ್ತಾ ಇರುತ್ತೆ. ಇಲ್ಲೆಲ್ಲ ಮುಗಿಸ್ಬಿಟ್ಟು ನಾನು ನಮ್ಮ ಮನೆಗೆ ಹೋಗಿ ಹಾಲು ಕರೆದು ಹಾಕ್ಬಿಟ್ಟು ಸಂಜೆ ಹೋಮ ಇತ್ತು, ಸೊ ಅದಕ್ಕೆ ರೆಡಿ ಆಗ್ತಾಯಿದ್ದೆ. ನಾನು ಮನೆಗೆ ಬಂದಿದ್ದೆ ರೆಡಿ ಆಗೋಣ ಅಂತ. ಅಲ್ಲೇ ರೆಡಿ ಆಗು, ಅಲ್ಲೇ ಬಂದಿರು ಅಂತ ಹೇಳಿದ್ರು. ಬಟ್ ಅಲ್ಲಿ ಜನ ಜಾಸ್ತಿ ಇದ್ದರು ಮತ್ತು ಕೆಲಸ ಅದು ಇದು ಇದ್ದೇ ಇರುತ್ತಲ್ವ, ಸೊ ಹಾಗಾಗಿ ನೀವು ಮಾಡ್ತಾಯಿರಿ, ನಾನು ಮನೆಗೆ ಹೋಗಿ ರೆಡಿಯಾಗಿ ಬರ್ತೀನಿ ಅಂತ ಹೇಳಿ ರೆಡಿ ಆಗಿಬಿಟ್ಟು ನಾನು ಹೋಗಿದ್ದೆ. ಈ ಕಡೆ ನಮ್ಮ ರಕ್ಷು ಹಾಗೆ ನಮ್ಮ ಯಜಮಾನ್ರು ಅವರು ಕೂಡ ರೆಡಿ ಆದರು. ಆಮೇಲೆ ನಾನು ರಕ್ಷಿತಾ ಒಂದಷ್ಟು ದೂರ ನಡ್ಕೊಂಡು ಹೋಗ್ತಾ ಇದ್ವಿ. ನಮ್ಮ ಮನೆಯವ್ರು ಬಂದು ಆಮೇಲೆ ಪಿಕ್ ಮಾಡಿದ್ರು. ಲೈಟಿಂಗ್ಸ್ ಎಲ್ಲ ಒಂದು ದಿನದ ಹಿಂದೆನೇ ಹಾಕ್ಸ್ಬಿಟ್ಟಿದ್ದ ನನ್ನ ತಮ್ಮ ಎಲ್ಲ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ ಮನೆ ನಿಜವಾಗ್ಲೂ ನೈಟಲ್ಲಿ ನೋಡೋದಕ್ಕೆ ತುಂಬ ಅಂದರೆ ತುಂಬಾ ಚೆನ್ನಾಗಿ ಕಾಣ್ತಾಯಿತ್ತು. ಇನ್ನೂ ಅಲಂಕಾರ ಮಾಡ್ತಾಯಿದ್ದಾರೆ ಚಪ್ರಕ್ಕೆಲ್ಲನೂ. ಲೈಟಿಂಗ್ಸ್ ಎಲ್ಲ ಚೆನ್ನಾಗಿ ಹಾಕ್ಸಿ ಅರೇಂಜ್ಮೆಂಟ್ ಮಾಡಿಸಿದ್ದ. ಅದಾದಮೇಲೆ ಹೋಮಕ್ಕೆಲ್ಲ ಇವರು ಕೂಡ ಬಂದು ಎಲ್ಲನೂ ರೆಡಿ ಮಾಡ್ಕೊತಾಯಿದ್ರು. ನಮ್ಮ ದೊಡ್ಡವ ಎಲ್ಲರಿಗೂ ಏನೇನು ಬೇಕೋ ಅದನ್ನೆಲ್ಲ ತೆಕ್ಕೊಟ್ಟು ಹೆಲ್ಪ್ ಮಾಡ್ತಾಯಿದ್ರು. ಆಮೇಲೆ ನಮ್ಮ ಯಜಮಾನ್ರು ಕಾಯಿ ಸುಲಿತಿದ್ರು, ಅದನ್ನು ಕೂಡ ವೀಡಿಯೋ ಮಾಡ್ಕೊಂಡಿದ್ದೀನಿ. ನನ್ನ ಮಕ್ಕಳು ನೋಡಿ ಹೆಂಗೆ ಆಡ್ತಿದ್ದಾರೆ ಅಂತ. ಹಾಗೆ ಈ ಕಡೆ ಹಿಂದೆಗಡೆ ಸ್ವಲ್ಪ ಸ್ಪೇಸ್ ಇದೆ ಅವ್ರ ಮನೆ ಬ್ಯಾಕ್ ಸೈಡು. ಸೊ ಅಲ್ಲಿ ಅಡುಗೆಗೆ ಮಾ ಅಡುಗೆ ಮಾಡೋದಕ್ಕೆಲ್ಲ ಭಟ್ರಿಗೆ ಅಂತ ಅಲ್ಲಿ ಸ್ಪೇಸ್ನ ಬಿಟ್ಟಿದ್ರು ಅಡುಗೆ ಮಾಡ್ಕೊಡೋದಕ್ಕೆ ಅಂತ. ಅಡುಗೆ ಅವರು ಬೆಳಗಿನ ತಿಂಡಿ, ನೈಟ್ ಊಟ ಮತ್ತು ಮಧ್ಯಾಹ್ನದ ಅಡುಗೆ ಎಲ್ಲ ಸಖತ್ತಾಗಿತ್ತು. ಟೇಸ್ಟ್ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿ ಮಾಡಿಸಿದ್ರು. ಸಿಂಪಲಾಗಿದ್ರೂ ಊಟ ತುಂಬಾ ಚೆನ್ನಾಗಿತ್ತು. ಅದಾದಮೇಲೆ ನಮ್ಮ ಮನೆಗಳವರೆಲ್ಲ ನಾವು ಇನ್ವೈಟ್ ಮಾಡಿರೋರೆಲ್ಲ ಒಬ್ಬೊಬ್ರಾಗಿ ಒಬ್ಬೊಬ್ರಾಗಿ ಬರೋಕ್ಕೆ ಶುರು ಆದರು. ಆಮೇಲೆ ನಾನು ನಮ್ಮ ಅಕ್ಕ ನಿಂತ್ಕೊಂಡು ಮಾತಾಡ್ತಾ ಇದ್ವಿ ಒಂದು ಸ್ವಲ್ಪ ಹೊತ್ತು. ಅಂದರೆ ನಮ್ಮ ಮನೇಲಿ ಕೆಲಸಗಳೆಲ್ಲ ಇದ್ದಾಗ ನಾವು ನಾವೇ ವಹಿಸ್ಕೊಂಡಿರ್ತೀವಲ್ವ, ಸೊ ಹಾಗಾಗಿ.
ನಮಗೆ ವೀಡಿಯೋ ವ್ಲಾಗ್ಸ್ ಎಲ್ಲ ಮಾಡ್ಕೊಳ್ಳೋಕೆ ಸ್ವಲ್ಪ ಕಷ್ಟ ಅನಿಸ್ತಾ ಇರುತ್ತೆ. ಅದಾದಮೇಲೆ ನಮ್ಮ ಚಿಕ್ಕನ ನಮ್ಮ ಚಿಕ್ಕಪ್ಪನ ಪೂಜೆಗೆ ಕೂಡಿಸಿದ್ರು. ಆಮೇಲೆ ನನ್ನ ತಮ್ಮ ತಂಗಿನೂ ಕೂಡ ಹೋಮಕ್ಕೆ ಕೂತ್ಕೊಂಡ್ರು. ನಮ್ಮ ಅಪ್ಪನ ಮನೆಗೆ ಬಂದಿದ್ದವರು ಇವರೇನೆ ಪೂಜೆ ಮಾಡ್ಕೊಡೋದಕ್ಕೆ. ಹಾಗೆ ನಮ್ಮ ದೊಡ್ಡಪ್ಪ ಅವ್ರ ಮನೆಗೂ ಇವರೇ ಬಂದಿದ್ದರು. ತುಂಬ ಅಂದರೆ ತುಂಬಾ ಚೆನ್ನಾಗಿ ಪೂಜೆ ಮಾಡ್ತಾರೆ. ಸೊ ಹಾಗಾಗಿ ನಾವು ಅವರನ್ನೇ ಯಾವಾಗಲೂ ಪೂಜೆಗೆ ಕರೆಸ್ತಾ ಇರ್ತೀವಿ. ಅದಾದಮೇಲೆ ಲಕ್ಷ್ಮೀ ಸ್ತೋತ್ರನ ಹೇಳಿ ನಮ್ಮ ಚಿಕ್ಕ ಕೈಲೇ ಕುಂಕುಮಾರ್ಚನೆನ ಮಾಡಿಸಿದ್ರು. ತುಂಬ ಅಂದರೆ ತುಂಬಾ ಚೆನ್ನಾಗಿ ವಿವರಿಸ್ತಾರೆ ಅವರು. ಏನೇನು ಪೂಜೆನ ಮಾಡ್ತಾ ಇರ್ತಾರೋ ಅವರು ಅದೆಲ್ಲನೂ ನಿಮ್ಗೆ ಅರ್ಥ ಆಗ್ತಿದೆಯಾ, ಯಾಕೆ ಇದನ್ನು ಮಾಡಬೇಕು, ಮಾಡೋದ್ರಿಂದ ಏನು ಅನುಕೂಲ ಆಗುತ್ತೆ ಅನ್ನೋದನ್ನ ಅನ್ನೋದ್ರಿಂದ ಹಿಡಿದು ಕೊನೆವರೆಗೂ ಪ್ರತಿಯೊಂದೂ ಎಲ್ಲನೂ ಹೇಳಿ ನಮಗೆ ಹೇಳ್ಕೊಡ್ತಾರೆ ಅವರು. ಹೇಳಿಬಿಟ್ಟೆ ಆಮೇಲೆ ಅವರು ಹೋಮನ ಶುರು ಮಾಡೋದು. ಅದಾದಮೇಲೆ ಈ ಕಡೆ ಹೋಮಕ್ಕೆಲ್ಲ ರೆಡಿ ಮಾಡಿದ್ರಲ್ವ, ಈಗ ಐದು ಜನ ಮುತ್ತೈದೆಯರ ಕೈಲಿ ಅದನ್ನು ಪೂಜೆ ಮಾಡಿಸಿ ಆಮೇಲೆ ಶುರು ಮಾ ಅಗ್ನಿಗನ್ನೆಲ್ಲ ಹಾಕಿ ಶುರು ಮಾಡ್ತಾರೆ. ಆಮೇಲೆ ಹೇಳ್ಕೊಡ್ತಾಯಿದ್ರು ನಮ್ಮ ಚಿಕ್ಕುಗೆ, ಅದನ್ನು ಮೂರು ಬೆರಳಲ್ಲೇ ಹಾಕಬೇಕು, ಐದು ಬೆರಳಲ್ಲಿ ಹಾಕಬಾರ್ದು, ಆ ಥರ ಆಗೋದ್ರಿಂದ ಏನು ಲಾಭ ಅನ್ನೋದನ್ನೆಲ್ಲನೂ ಪ್ರತಿ ಒಂದನ್ನು ಹೇಳ್ಕೊಟ್ರು. ಆಮೇಲೆ ನಾವು ಕೂಡ ಎಲ್ಲರೂ ಈ ಕಡೆ ಕೂತ್ಕೊಂಡು ಹೋಮನೆಲ್ಲ ಮುಗಿಸ್ಕೊಂಡ್ವಿ. ಆಮೇಲೆ ಹೊರಗಡೆ ಕರ್ಕೊಂಬಂದು ಮನೆ ಬಾಗಿಲಲ್ಲಿ ಈ ಥರ ಪೂಜೆನ ಮಾಡಿಸ್ತಾರೆ. ಅಂದರೆ ಯಾವುದು ಕೆಟ್ಟ ದೃಷ್ಟಿ, ಕೆಟ್ಟ ಕಣ್ಣು ಯಾವುದು ಬೀಳದೆ ಇರಲಿ ಅಂತ ಅಂದ್ಬಿಟ್ಟು ಪೂಜೆನ ಮಾಡಿಸ್ತಾರೆ. ಅವರು ಕೂಡ ಪೂಜೆ ಎಲ್ಲ ಮಾಡಿಕೊಟ್ಬಿಟ್ಟು ಓರ್ ಹೋದರು. ಬೆಳಗ್ಗೆನೂ ಕೂಡ ಒಂದು ಹೋಮ ಇದೆ, ಸೊ ಬೆಳಗ್ಗೆ ಬೇಗ ರೆಡಿಯಾಗಿ ಅಂತ ಹೇಳ್ಬಿಟ್ಟು ಹೋದರು. ಆಮೇಲೆ ನನ್ನ ನಾಳೆ ಫುಲ್ಲು ಇನ್ನೂ ಬ್ಯುಸಿ ಆಗೋಗ್ಬಿಡ್ತೀವಿ ಅಂತ ಹೇಳ್ಬಿಟ್ಟು ನೈಟೇನೆ ಫೋಟೋಶೂಟ್ನೆಲ್ಲ ಮಾಡಿಸ್ಕೊಂಡ್ವಿ ನಾವು. ನಮ್ಮ ಮಾವ, ನಮ್ಮ ಅತ್ತೆ, ನಮ್ಮ ಅಕ್ಕ, ಹಾಗೆ ನಮ್ಮ ಯಜಮಾನ್ರು ಎಲ್ಲರೂ ನಿಂತ್ಕೊಂಡು ಫೋಟೋ ಎಲ್ಲ ತೆಗೆಸ್ಕೊಂಡು ನಾವೆಲ್ಲ ಫೋಟೋ ತೆಗೆಸ್ಕೊಂಡ್ವಿ. ಅದಾದಮೇಲೆ ನೈಟ್ ಊಟಕ್ಕೆ ಅನ್ನ, ರಸಮ್, ಹಪ್ಳ, ಉಪ್ಪಿನಕಾಯಿನ ಮಾಡಿಸಿದ್ರು. ಸಿಂಪಲಾಗಿ ತುಂಬಾ ಚೆನ್ನಾಗಿತ್ತು. ಅದಾದಮೇಲೆ ರಂಗೋಲಿನ ಹಾಕಿ ಕೊನೇಲಿ ಕಲರೆಲ್ಲ ಹಚ್ಬೇಕಲ್ವ, ಅದನ್ನು ಲಾಸ್ಟಲ್ಲಿ ಇಟ್ಕೊಂಡ್ವಿ. ಎಲ್ಲರೂ ಹೋದ್ಮೇಲೆ, ಎಲ್ಲರೂ ಇದ್ದಾಗ ಹಾಕೋಕ್ಕಾಗೋದಿಲ್ವ ಅಲ್ವಾ, ಸೊ ಹಾಗಾಗಿ ನಮ್ಮ ಅತ್ತಿಗೆ ರಂಗೋಲಿ ಹಾಕ್ತಾಯಿದ್ರು. ನಾವು ಅವ್ರಿಗೆಲ್ಲ ಬಣ್ಣನ ಹಚ್ಚಿ ಹೆಲ್ಪ್ನ ಮಾಡಿಕೊಟ್ವಿ. ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ನೈಟ್ ಯಾರೂ ಇರಲಿಲ್ಲ, ಎಲ್ಲ ನಮ್ಮ ನಮ್ಮ ಮನೆಯವರೇ ಇದ್ವಿ ಅಲ್ವಾ. ಸೊ ಸಖತ್ತಾಗಿ ಮಾತಾಡ್ಕೊಂಡು ಎಂಜಾಯ್ ಮಾಡ್ಕೊಂಡೇ ನಾವು ರಂಗೋಲಿನ ಹಾಕಿದ್ವಿ. ಇದು ರಂಗೋಲಿ ಎಲ್ಲ ಹಾಕಾದ್ಮೇಲೆ ನಾನು ಕೂಡ ಮನೆಗೆ ಹೊರಟ್ಬಿಟ್ಟೆ. ಯಾಕಂದರೆ ಬೆಳಗ್ಗೆ ನಾಲ್ಕು ಗಂಟೆಯಿಂದ ಆರು ಗಂಟೆ ಒಳಗೆ ಹಾಲು ಕುಸ್ಬೇಕು ಅಂತ ಹೇಳಿದರು. ಸೊ ಹಾಗಾಗಿ ಈ ವಿಡಿಯೋ ಬಂದು ಪಾರ್ಟ್ ಒನ್ ಆಗಿರುತ್ತೆ. ಸೊ ಪಾರ್ಟ್ ಟೂ ವಿಡಿಯೋನ ನಾನು ನಾಳಿನ ವ್ಲಾಗಲ್ಲಿ ಹಾಕ್ತೀನಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching.